ಎಲ್ಲರಿಗೂ ನಮಸ್ಕಾರ, welcome back to Aruna Textile factory outlet. Friends, ಈ ವಿಡಿಯೋಲಿ ನಾನು ನಿಮಗೆ ಶೋ ಮಾಡ್ತೀನಿ ಫ್ಯಾನ್ಸಿ ಕಲೆಕ್ಷನಲ್ಲಿ ಬ್ಯೂಟಿಫುಲ್ ಡಿಸೈನ್ಸ್ ಬಂದು, ಟ್ರೆಂಡ್ ಕಲೆಕ್ಷನ್ ಬಂದು. ಜನ ಎಲ್ಲರಿಗೆ ಇವಾಗ ಟ್ರೆಂಡ್ ಕಲೆಕ್ಷನ್ ಬೇಕು, ಎಲ್ಲರಿಗೆ, ನಮಗೆ ಬೇಕು, ನಿಮಗೆ ಬೇಕು. ಅದಕ್ಕನೇ ನಾನು ಕಲೆಕ್ಷನ್ ತಗೊಂಡ್ ಬಂದಿದ್ದೀನಿ ಟ್ರೆಂಡ್ ಕಲೆಕ್ಷನಲ್ಲಿ. ಯಾಕಂದರೆ ಟ್ರೆಂಡ್ ಕಲೆಕ್ಷನ್ ಇರ್ತವೆ ನಿಮ್ಮ ಬಿಸ್ನೆಸ್ ಅಲ್ಲಿ ಹೊಚ್ಚಂಡು ಆ್ಯಂಡ್ ಚೊಲ ನಿಮಗೆ ಬಿಸ್ನೆಸ್ ಅನ್ನೋದು ಗ್ರೋತ್ ಬರ್ತದೆ. ಆ ಥರ ಕಲೆಕ್ಷನ್ ನಿಮಗೆ ಇಟ್ಕೋರಿ. ಆ ಥರ ಕಲೆಕ್ಷನ್ ಬೇಕಂದರೆ ನಾವು ಎಲ್ಲಿಗೆ ಹೋಗ್ಬೇಕು? ಸೂರತ್ಗೆ ಗುಜರಾತ್ಗೆ ಬರುವ, ಸೂರತ್ ಗುಜರಾತ್ಗೆ ಬರ್ತೀವಿ. ನಿಮಗೆ ಅರುಣಾ ಟೆಕ್ಸ್ಟೈಲ್ ಫ್ಯಾಕ್ಟ್ರಿ ರೇಟ್ಲ ಇಲ್ಲಿ ನಿಮಗೆ ಕಲೆಕ್ಷನ್ ಸಿಗ್ತದೆ ಓನ್ಲಿ 130 ರೂಪಾಯಿ ಚಲಿ. ಎಷ್ಟು? 130 ರೂಪಾಯಿ ಚಲಿಗೆ ಈ ಥರ ಫ್ಯಾನ್ಸಿ ಕಲೆಕ್ಷನ್ ಅನ್ನು ನಾನು ಪ್ರೊವೈಡ್ ಮಾಡ್ತೀನಿ. Wholesale rate, wholesale to wholesale. ಯಾವ ಪ್ರೈವೇಟನ್ನು ತಗೊಂಡಿರೋಲ್ಲ, ಸೆಟ್ ವೈಸ್ ಕಲೆಕ್ಷನ್ ತಗೊಳ್ಬೇಕು. ಸಿಂಗಲ್ ಪೀಸ್ ಮಾತ್ರ ನಾಟ್ ಕಾಲ್ ಮಾಡಬಾರ್ದು. ಯಾಕಂದರೆ ಇಲ್ಲಿ ಕಲೆಕ್ಷನ್ ನಿಮಗೆ ಸೆಟ್ ವೈಸ್ ಕಲೆಕ್ಷನ್ ಬರ್ತದ. ಈ ಥರ ಫ್ಯಾನ್ಸಿ ಕಲೆಕ್ಷನ್ ನೋಡ್ತೀರಾ ಅಂದರೆ ಟೋಟಲ್ ನಿಮಗೆ ಓನ್ಲಿ 130 ರೂಪಾಯಿ ನಾನು ಸ್ಟಾರ್ಟಿಂಗ್ ಮಾಡ್ತೀನಿ. ಈ ಥರ party wear item, fancy collection ಏನಕ್ಕೆ ಹಾಕಿ, ಯಾಕಂದರೆ ಇವಾಗ ವೆಡ್ಡಿಂಗ್ ಸೀಸನ್ ಬಿ ಬರ್ತಿದಲ್ಲ, ಆ ಥರ ಕಲೆಕ್ಷನ್ ಅನ್ನೋದು ನಾನು ತಗೊಂಡು ಬಂದೀನಿ. ಇನ್ನೊಂದು ವೆರೈಟಿ ನೋಡ್ತೀರಾ ಅಂದರೆ ಟೋಟಲ್ ನಿಮಗೆ ಈ ಥರ ಪಾರ್ಟಿ ವೇರ್ ಐಟಮಲ್ಲಿ ಟೋಟಲ್ ನಿಮಗೆ ಸಿರೋಜಿ ಡೈಮಂಡ್ ವರ್ಕಲ್ಲಿ, ಕಟ್ ವರ್ಕ್ ಬೋರ್ಡರಲ್ಲಿ, ಫುಲ್ ಫಿನಿಶಿಂಗಲ್ಲಿ ವೆರೈಟಿ ನೋಡಿ. ಟೋಟಲ್ ನಿಮಗೆ 630 ಅನ್ನೋದು ನಿಮಗೆ ಸಾಡಿ ಅನ್ನೋದು ಟೋಟಲ್ ಬರ್ಬೋದು. ಈ ಥರ ನಿಮಗೆ ಕಲರ್ ಚಾರ್ಟ್ ಎಲ್ಲ ಡಿಫ್ರೆಂಟ್ ಇರ್ತದೆ, ಡಿಸೈನ್ಸ್ ಎಲ್ಲ ಡಿಫ್ರೆಂಟ್ ಇರ್ತದೆ. ಕಲೆಕ್ಷನ್ ನೋಡ್ತೀರಾ ಅಂದರೆ ಟೋಟಲ್ ನಿಮಗೆ ಲೈವ್ ಒಂದು ಬಾರಿ ವಿಸಿಟ್ ಮಾಡ್ತೀರಾ ಅಂದರೆ ಸೂರತ್ ಗುಜರಾತ್ಗೆ ಬರ್ಬೋದು. ಇಲ್ಲಿ ಪಾರ್ಸಲ್ ನೋಡ್ತೀರಾ ಅಂದರೆ ಪಾರ್ಸಲ್ ಎಲ್ಲಿ ಬಿ ಕಂಟಿನ್ಯೂಗ ಈ ಥರ ಓದ್ತೀವ. And all over India, Karnataka, Bangalore, Chickpet, Tamil Nadu and Telangana, Andhra Pradesh, total all over India ಇಲ್ಲಿ ಲೈವ್ಲೇ ಪರ್ಚೇಸ್ ಮಾಡ್ತಿದ್ರೆ ಆನ್ಲೈನ್ ಮೇಲೆ ಡೆಲಿವರಿ ಮಾಡ್ತದೆ. ಆನ್ಲೈನ್ ಡೆಲಿವರಿಯಲ್ಲಿ ಓನ್ಲಿ 4 ಇಲ್ಲಿಗೆ 5 ಡೇಸಲ್ಲಿ ನಿಮಗೆ ಆನ್ಲೈನ್ ಡೆಲಿವರಿ ಅನ್ನೋದು ರೀಚ್ ಆಗ್ತದೆ. ವೆರೈಟಿ ನೋಡ್ತೀರಾ ಅಂದರೆ ಇನ್ನೊಂದು ಕಲೆಕ್ಷನಲ್ಲಿ ಈ ಥರ ನೋಡಿ. ಟೋಟಲ್ ನಿಮಗೆ ಜರಿ ವರ್ಕಲ್ಲಿ, ಕಟ್ ವರ್ಕ್ ಬಾರ್ಡರಲ್ಲಿ ಟೋಟಲ್ ನಿಮಗೆ fabric Jimmy Choo fabric, georgette fabric, ಇಲ್ಲಿಗೆ ಟೋಟಲ್ ನಿಮಗೆ ಅನ್ಲಿಮಿಟೆಡ್ ಇಲ್ಲಿ ಫ್ಯಾಬ್ರಿಕ್ ಅನ್ನೋದು ಚಲೋ ಇರ್ತದೆ. ಬ್ಲೌಸಲ್ಲಿ ಕಲೆಕ್ಷನ್ ನೋಡ್ತೀರಾ ಅಂದರೆ ಬ್ಲೌಸ್ ಬಿ ನೋಡಿ, ಬ್ಲೌಸಲ್ಲಿ ಬಿ ನಿಮಗೆ ಟೋಟಲ್ ಜರಿ ವರ್ಕ್ ಕೊಟ್ಟಾರ. ಕಲೆಕ್ಷನ್ ಐತೆ, ಬ್ಯೂಟಿಫುಲ್ ಇದೆ. ಕಲೆಕ್ಷನ್ ಮಿಸ್ ಮಾಡ್ಬೋದು. ಈ ಸ್ಕ್ರೀನ್ ಶಾಟ್ ತಗೋರಿ, ಈ ಸ್ಕ್ರೀನಲ್ಲಿ ನಂಬರ್ ಆಡ್ತೀವಿ, ಆ ನಂಬರ್ಗೆ ಕಾಲ್ ಮಾಡಿ. ಈ ಥರ ನೋಡಿ, ಇನ್ನೊಂದು ಬ್ಯೂಟಿಫುಲ್ ಕಲೆಕ್ಷನ್ ತಗೊಂಡು ಬಂದಿನಿ. ವಾವ್, ಟ್ರೆಂಡ್ ಕಲೆಕ್ಷನ್ ಅವ ಫ್ರೆಂಡ್ಸ್. ಈ ಥರ ಕಲೆಕ್ಷನ್ ಬಿಸ್ನೆಸ್ಸಲ್ಲಿ ಹೊಸ ಬಿಸ್ನೆಸ್ ಸ್ಟಾರ್ಟಪ್ ಮಾಡ್ತೀರಾ ಅಂದರೆ ಹೊಸ ಬಿಸ್ನೆಸ್ಸಲ್ಲಿ ಈ ಥರ ಕಲೆಕ್ಷನ್ ಇಟ್ಕೋರಿ, ಕಂಟಿನ್ಯೂಗ ಕಸ್ಟಮರ್ ಬರ್ತದೆ, ಅದು ಫುಲ್ ಗ್ಯಾರಂಟಿ ನಾನು ಹೇಳ್ತೀನಿ. ಯಾಕಂದರೆ ಇಲ್ಲಿ 1 ವೀಕಲ್ಲಿ, ಒಂದು ವಾರಲ್ಲಿ ಕಂಟಿನ್ಯೂಗ ಸೇಲ್ ಅನ್ನೋದು different angle and different collection and ಹೊಸ ಕಲೆಕ್ಷನ್ ಬರ್ತಾ ಇದ್ರ ಕಲೆಕ್ಷನ್ ಅನ್ನೋದು ಚೇಂಜ್ ಆಗ್ತದ, ರೇಟ್ ಒಂದೇ ಇರ್ತದೆ ಫ್ರೆಂಡ್ಸ್. ಈ ಥರ ನೋಡಿ, ಕಲೆಕ್ಷನ್ ನೋಡ್ತೀನಿ ಅಂದರೆ ಸ್ಕ್ರೀನ್ಶಾಟ್ ತಗೋರಿ. ಎಲ್ಲ ವಿಡಿಯೋ ಕಾಲಿಂಗ್ ಫೆಸಿಲಿಟಿ ಬಿ ಅವೈಲೇಬಲ್ಗೆ ಐತೆ. ಲೈವಲ್ಲಿ ಈ ಥರ ನಿಮಗೆ ಟೋಟಲ್ ಸ್ಯಾಂಪಲ್ ನೋಡಿ, ಅನ್ಲಿಮಿಟೆಡ್ ಸ್ಟಾಕ್ ಐತೆ. 5000 ಪ್ಲಸ್ ಸ್ಯಾಂಪಲ್ ನಮ್ಮದು ಅವೈಲೇಬಲ್ಗೆ ಇರ್ತಲ್ಲ ಎನಿ ಟೈಮ್. ಈ ಥರ ಕಲೆಕ್ಷನ್ ನೋಡಿ. ಆ್ಯಂಡ್ ಇನ್ನೊಂದು ಆನ್ಲೈನ್ ಕಾಲ್ ಮಾಡ್ತೀರಾ ಅಂದರೆ 24 ಅವರ್ಸ್ ನೀವು ಯಾವಾಗನ ಕಾಲ್ ಮಾಡಿ, ಯಾವಾಗನ ಬಾರಿ ಸೂರತ್ ಗುಜರಾತ್ ಬರ್ಬೋದು. ಈ ವಿಡಿಯೋಲಿ like and share and subscribe ಮಾಡ್ಕೊಳ್ಳಿ. ನೆಕ್ಸ್ಟ್ ಕಲೆಕ್ಷನ್ ಅಂತ ತೊಗೊಂಬರ್ತೀನಿ. ಎಲ್ಲರಿಗೆ ಜೈ ಕರ್ನಾಟಕ, ಎಲ್ಲರಿಗೆ ನಮಸ್ಕಾರ.